ಈಗ ನಿಯಮಗಳನ್ನು ಪಾಲಿಸುವುದರ ಕುರಿತು ತಿಳಿಯೋಣ. ನಿಯಮಗಳಲ್ಲಿ ಐದು ಅಂಶಗಳಿವೆ. ಏನೆಂದರೆ ಸ್ವಚ್ಛತೆ ಅಥವಾ ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ. ಮೊದಲ ಅಂಶ ಸ್ವಚ್ಛತೆ ಕುರಿತು ತಿಳಿಯೋಣ. ಶೌಚ ಎಂದರೆ ಸ್ವಚ್ಛತೆ. ಸ್ವಚ್ಛತೆಯಲ್ಲಿ ಬಾಹ್ಯ ಸ್ವಚ್ಛತೆ, ಆಂತರಿಕ ಸ್ವಚ್ಛತೆ ಎಂದು ಎರಡು ವಿಭಾಗಗಳಿವೆ. ಬಾಹ್ಯ ಸ್ವಚ್ಛತೆ ಎಂದರೆ ನಮ್ಮ ಶರೀರ, ನಮ್ಮ ಪರಿಸರ, ಬಟ್ಟೆಗಳು, ಮನೆ, ವಸ್ತುಗಳು ಇವೆಲ್ಲವುಗಳನ್ನು ಸಾಧ್ಯವಾದಷ್ಟು ಶುಭ್ರವಾಗಿಟ್ಟುಕೊಂಡಿರುವುದು. ಎಲ್ಲವನ್ನ ಸ್ವಚ್ಛತೆಯಿಂದ ಇಟ್ಟುಕೊಂಡಾಗ ಹಾಯಾಗಿ ಆಹ್ಲಾದಕರವಾಗಿ ಇರುತ್ತೆ. ಮನೆಗೆ ಬಂದ ತಕ್ಷಣ ವಸ್ತುಗಳೆಲ್ಲವೂ ಹರಡಿರೋದ್ರಿಂದ ಮನೆ ಚೆನ್ನಾಗಿರದಾ? ಇಲ್ಲ ಎಲ್ಲವೂ ಅವುಗಳ ಸ್ಥಾನದಲ್ಲಿರೋದ್ರಿಂದ ಚೆನ್ನಾಗಿರತ್ತಾ ಹೇಳಿ? ಇದು ಕೂಡ ಸೈಕಲಾಜಿಕಲ್ ಆಗಿ ವ್ಯಕ್ತಿ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ವಸ್ತುಗಳೆಲ್ಲವೂ ವ್ಯವಸ್ಥಿತವಾಗಿ ಇದ್ದಾಗ ಶಕ್ತಿ ತರಂಗಗಳು ಹೆಚ್ಚಾಗಿ ಉದ್ಭವಿಸುತ್ತವೆ. ಈ ವಿಷಯದಲ್ಲೂ ಕೂಡ ಮಧ್ಯ ಮಾರ್ಗವನ್ನು ಪಾಲಿಸಿ, ಎಕ್ಸ್ಟ್ರೀಮ್ಗೆ ಹೋಗಬೇಡಿ. ಗುಡಿಸಿರುವುದನ್ನೇ ಗುಡಿಸಿ, ಸರಿಯ ಇರುವುದನ್ನೇ ಮತ್ತೆ ಸರಿಪಡಿಸುವ ಅವಶ್ಯಕತೆ ಇಲ್ಲ. ಆಂತರಿಕ ಶೌಚ ಎಂದರೆ ನಮ್ಮ ಅಂತರಂಗದಲ್ಲಿ ಇರುವ ಸರಿಯಿಲ್ಲದ ಆಲೋಚನೆಗಳು, ಸರಿಯಿಲ್ಲದ ಭಾವನೆಗಳು, ಸರಿಯಿಲ್ಲದ ಚರ್ಯೆಗಳ ಬಗ್ಗೆ ಶೋಧನೆ ಮಾಡಬೇಕು. ಇದನ್ನೇ ನಾವು ಆತ್ಮ ಪರಿಶೀಲನೆ, ಆತ್ಮ ಪರಿಶೋಧನೆ ಎಂದು ಕರೆಯುತ್ತೇವೆ. ನಮ್ಮ ಬಗ್ಗೆ ನಾವು ಪೂರ್ತಿಯಾಗಿ ಶೋಧಿಸಿ ತಿಳಿದುಕೊಳ್ಳುವುದು. ಶೋಧನೆ ನಂತರ ಸಾಧನೆ ತುಂಬ ಸುಲಭ ಆಗತ್ತೆ. ಒಬ್ಬ ವ್ಯಕ್ತಿ ಹೇಗೆ ಆಲೋಚನೆಯನ್ನ ಮಾಡ್ತಾನೋ ಆ ವ್ಯಕ್ತಿ ಹಾಗೆಯೇ ತಯಾರಾಗುತ್ತಾನೆ. ಆದ್ದರಿಂದ ಒಂದು ಸರಿಯಿಲ್ಲದ ಭಾವನೆ ಬಂದ ತಕ್ಷಣವೇ ಎಚ್ಚೆತ್ತುಕೊಳ್ಳಬೇಕು. ನಿಮ್ಮ ಮನೆಗೆ ಹಾವು ಬಂದರೆ ಹಾಯಾಗಿ ಟಿವಿ ನೋಡ್ತಾ ಕುಳಿತುಕೊಳ್ತೀರಾ? ಒಂದು ಸರಿಯಿಲ್ಲದ ಆಲೋಚನೆ ಹಾವಿಗಿಂತ ಡೇಂಜರ್ ಎಂದು ನಿಮಗೆ ಗೊತ್ತಾ? ಬಾಹ್ಯ ಸ್ವಚ್ಛತೆ ಮತ್ತು ಆಂತರಿಕ ಸ್ವಚ್ಛತೆಯನ್ನ ಪಾಲಿಸಿದಾಗ ಮನಸ್ಸು ಪ್ರಶಾಂತತೆಯಿಂದ ಇರುತ್ತೆ. ಆಗಿದ್ದಾಗ ಯಾವುದೇ ಕೆಲಸವನ್ನು ಪೂರ್ತಿಯಾಗಿ ಶ್ರದ್ಧೆಯಿಂದ, ಇನ್ವಾಲ್ವ್ಮೆಂಟಿಂದ ಮಾಡಬಹುದು. ನೀವೆಲ್ಲರೂ ಈ ದಿನದಿಂದ ಬಾಹ್ಯ ಶೌಚ, ಆಂತರಿಕ ಶೌಚವನ್ನು ತಪ್ಪದೆ ಪಾಲಿಸ್ತೀರ ಅಲ್ವಾ? ಮಂಗಳಂ, ನಿತ್ಯ ಶುಭ ಮಂಗಳಂ.